ಯುವಕನೋರ್ವನ ಬರ್ಬರ ಹತ್ಯೆ ಘಟನೆ ಕಂಡು ಬಂದಿದ್ದು ಇದೇ ಹುಬ್ಬಳ್ಳಿಯ ಲಿಂಗರಾಜ್ ನಗರದಲ್ಲಿ. ಹೌದು, ಸೋಮವಾರ ರಾತ್ರಿ ಗೋಲ್ಡನ್ ಹೈಟ್ಸ್ ಬಾರ್ನ ಪಾರ್ಕಿಂಗ್ನಲ್ಲಿ ಘಟನೆ ನಡೆದಿದ್ದು, ಮೂವರು ಆರೋಪಿಗಳು ಸೇರಿಕೊಂಡು ಎಸಗಿದ್ದ ಅಪರಾಧ ಸಿಸಿಟಿವಿ ದೃಶ್ಯದಲ್ಲಿ ಸೆರೆಯಾಗಿದೆ. ಕ್ಷುಲ್ಲಕ ವಿಚಾರಕ್ಕೆ ಆಕಾಶ್ ವಾಲ್ಮೀಕಿ ಎಂಬಾತನನ್ನು ಆನಂದ್ ನಗರ ನಿವಾಸಿ ಅಭಿಷೇಕ್ ಶಿರೂರ್, ವಿನೋದ್ ಅಂಬಿಗರ್, ಉಲ್ಲಪ್ಪ ಕೋಟಿ ಮೂವರು ಚಾಕುವಿನಿಂದ ಇರಿದು ಪರಾರಿಯಾಗಿದ್ದಾರೆ. ವಿಷಯ ತಿಳಿದ ಕೂಡಲೇ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್, ಡಿಸಿಪಿ ನಂದಗಾವಿ, ವಿದ್ಯಾನಗರ್ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದ್ದಾರೆ. ಆರೋಪಿಗಳನ್ನು ಬಂಧಿಸಲು ಮುಂದಾದಾಗ ಆರೋಪಿಗಳು ಪೊಲೀಸರ ಮೇಲೆ ಹತ್ಯೆಗೆ ಯತ್ನಿಸಿ ಪರಾರಿಯಾಗಲು ನೋಡಿದ್ದಾರೆ. ಮೂವರು ಆರೋಪಿಗಳ ಕಾಲಿಗೆ ಗುಂಡು ಹಾರಿಸಿ ಬಂಧಿಸಲಾಗಿದೆ. ಬಂಧಿಸಲಾದ ಆರೋಪಿಗಳಿಗೆ ನಗರದ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ.
ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ವಿದ್ಯಾನಗರ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ಇರುವಂಥ ಒಂದು ಗೋಲ್ಡನ್ ಬಾರ್ ಏನಿದೆ, ಅದರ ಒಂದು ಪಾರ್ಕಿಂಗ್ ಪ್ಲೇಸಲ್ಲಿ ನಿನ್ನೆ ರಾತ್ರಿ 12 ಗಂಟೆ ಸುಮಾರಿಗೆ ಒಂದು ಘಟನೆ ನಡೆದಿದೆ. ಅದರಲ್ಲಿ ಒಂದು ಗಾಡೀಲಿ ಆ ಒಂದು ಪಾರ್ಕಿಂಗ್ ಏರಿಯಾದಿಂದ ಹೊರಗಡೆ ಹೋಗಲಿಕ್ಕೆ ಹೊರಟಂಥ ಒಂದು ಗಾಡಿ ಮೇಲೆ ಏಕಾಏಕಿ ಅಪರಿಚಿತರಿಂದ ಒಂದು ದಾಳಿಯಾಗಿದೆ. ಮಾರಕಾಸ್ತ್ರಗಳಿಂದ ಅದನ್ನು ದಾಳಿ ಮಾಡಿದ್ದಾರೆ ಒಬ್ಬ ವ್ಯಕ್ತಿ ಮೇಲೆ. ಆ ವ್ಯಕ್ತಿ ಆಕಾಶ್ ವಾಲ್ಮೀಕಿ ಅಂತ. ಅವನು ನಮ್ಮ ಹುಬ್ಬಳ್ಳಿ ನಗರದ ಓಲ್ಡ್ ಹುಬ್ಳಿ ಆ ಭಾಗದಲ್ಲಿ ವಾಸಿಯಾಗಿದ್ದಾನೆ. ಅದರ ಜೊತೆಗೆ ಮೂರು ಜನ ನಮಗೆ CCTVಯಲ್ಲಿ ಲಭ್ಯ ಆಗಿರುವಂಗೆ ಭಾಳ ಬ್ರೂಟಲ್ ಆಗಿ ಎಲ್ಲರೂ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ ಹಿನ್ನೆಲೆಯಲ್ಲಿ ಆ ವ್ಯಕ್ತಿ ಸ್ಥಳದಲ್ಲೇ ಮೃತ ಹೊಂದಿದ್ದಾನೆ. ಸದ್ಯಕ್ಕೆ ನಮಗೆ ತಿಳಿದು ಬಂದಿರುವಂಥದ್ದು ಭಾಳಷ್ಟು ಬ್ರೂಟಲ್ ಆಗಿ ಇಂಜುರೀಸ್ ಆಗಿರುವಂಥದ್ದು. ಸೊ ನಂತರ ಇಮಿಡಿಯೇಟಾಗಿ ಅಲ್ಲಿ ನೆರೆದಿದ್ದಂಥವ್ರು ಮತ್ತು ಆ ವ್ಯಕ್ತಿಯ ಜೊತೆಗಿದ್ದಂಥವ್ರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಆಕಾಶ್ ವಾಲ್ಮೀಕಿ ಅನ್ನುವಂಥದ್ದು ಆ ವ್ಯಕ್ತಿಯ ಹೆಸರು ಅನ್ನುವಂಥದ್ದು ಕಂಡು ಬಂದಿದೆ.
ಈ ಕುರಿತು ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಮೇಲ್ನೋಟಕ್ಕೆ ಹಳೆಯ ವೈಷಮ್ಯವೇ ಕೊಲೆಗೆ ಕಾರಣ ಎಂದು ಹೇಳಲಾಗುತ್ತಿದ್ದರೂ ನಿಖರ ಮಾಹಿತಿ ಪೊಲೀಸರ ತನಿಖೆಯಿಂದ ತಿಳಿದು ಬರಬೇಕಿದೆ.